ಈಗ ನೀವು Phone ತಗೊಂಡ್ರೆ ನಿಮಗೆ ಖುಷಿ ಆಗುತ್ತೆ, ನಿಮ್ಮ ಹೆಂಡತಿ ತಗೊಂಡ್ರೆ ನಿಮಗೆ ಖುಷಿ ಆಗುತ್ತಾ?
ನೋಡಿ, ಇವಾಗ ಹೊರಡ್ತಾ ಇದ್ದೀವಿ. ಕ್ಯಾಮ್ರಾ ಚೆಕ್ ಮಾಡ್ತಾ ಇದ್ದೆ, ನನಗೆ ತುಂಬ ಇಷ್ಟ ಆಯಿತು. ಬಟ್ ಇದಿಲ್ಲ ಅಂತೆ, ಅದಕ್ಕೆ ಇದು ತೊಗೊಂಡೆ.
ನೋಡಿ 14+ ಇಟ್ಕೊಂಡ್ಬಿಟ್ಟು ಇದು ಯಾವ್ದು ಒಪ್ಪೋ ಮಾಡ್ತಾ ಇದ್ದಾಳೆ.
ಇದು ಒಂಚೂರು ಓಪನ್.
ಸಾಧನೆ ಮಾಡ್ಲಿಕ್ಕೆ, ಸಾಧನೆ ಮಾಡೋದಕ್ಕೆಲ್ಲ ಚಪ್ಪಲಿ ಹೊಡಿತಿದ್ದಾರೆ. ಸಾಧನೆ.
ಸೊ ಫೈನಲಿ ಹೊಸ Phone ತೊಗೊಂಡ್ವಿ. ಸೊ ಇವಾಗ ನಾನು ವೀಡಿಯೋ ಮಾಡ್ತಿರೋದು ಕೂಡ ಹೊಸ ಫೋನಲ್ಲೇ. Hi, hello, welcome back to my YouTube channel. So ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ತುಂಬ ಖುಷಿಯಾಗಿದ್ದೀನಿ. ಯಾಕೆ ಅಂತಂದರೆ ನಾನು ಹೊಸ Phone ತೊಗೊತಾ ಇದ್ದೀನಿ. ಸೊ ಹಾಗಾಗಿ ಫೈನಲಿ ನಾನು ತುಂಬ ಅಂದರೆ ಒಂದು 2-3 ತಿಂಗಳು ತೊಗೋಬೇಕು ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಇವಾಗ ನಾನು ಯೂಸ್ ಮಾಡ್ತಿರೋದು ಬಂದುಬಿಟ್ಟು iphone ಆಗಿರೋದ್ರಿಂದ ನೋಡೋಣ ಇನ್ನೂ ಎಷ್ಟು ದಿನ ಬರುತ್ತೆ ಅಂತ. ಬಟ್ iphone ನಂಗೆ ತುಂಬ ಹಿಂಸೆ ಮಾಡ್ತಾಯಿದೆ, ಯಾಕಂದರೆ ಸ್ಟೋರೇಜ್ ಸ್ಟೋರೇಜ್ ಸ್ಟೋರೇಜ್. ಸೊ ಬೇಡ, iphone ಸವಾಸನೇ ಬೇಡ. ಯಾಕಂದರೆ ಅಷ್ಟು ದುಡ್ಡು ಖರ್ಚು ಮಾಡಿ ಮತ್ತೆ ಸ್ಟೋರೇಜ್ಗೋಸ್ಕರ ಪರದಾಡೋದಿದೆಯಲ್ಲ, ಯಾಕೆ ಬೇಕು ಅಂತ ಅನಿಸ್ಬಿಡುತ್ತೆ. ಸೊ ನನ್ನ ಹತ್ರ ಇರೋದು ಬಂದ್ಬಿಟ್ಟು iPhone 14 Plus ಇವಾಗ ನಾನು ಯೂಸ್ ಮಾಡ್ತಿರೋದು, ಇವಾಗ ವೀಡಿಯೋ ಮಾಡ್ತಿರೋದು ಕೂಡ ಅದರಲ್ಲೇ. ಸೊ ಕ್ಯಾಮ್ರಾ ಫೋಟೋಗೋಸ್ಕರ ವೀಡಿಯೋಗೋಸ್ಕರ ಅಷ್ಟೇ ತೊಗೋಬೇಕು iPhone, ಅದು ಬಿಟ್ಟರೆ ನೋ ಯೂಸ್. ಯಾಕಂದರೆ ಸ್ಟೋರೇಜ್, ಅದರಲ್ಲಿ ನಾನು ಜಾಸ್ತಿ ವೀಡಿಯೋಸು ಮಾಡೋಲ್ಲ, ಆಮೇಲೆ ಜಾಸ್ತಿ ಫೋಟೋಸು ತೊಗೊಳ್ಳಲ್ಲ. ಯಾಕಂದರೆ ಅಷ್ಟು ಬೇಜಾರಾಗ್ಬಿಟ್ಟಿದೆ ಐಫೋನಿಂದ. ಸೊ ಹಾಗಾಗಿ ತಲೆ ಕೆಟ್ಟು ನನಗೆ ಹುಚ್ಚಿಡಿದ್ಬಿಟ್ಟಿದೆ. ಹಾಗಾಗಿ ನನ್ನ ಮೆಮೊರೀಸ್ನೆಲ್ಲ ಡಿಲೀಟ್ ಮಾಡಿದ್ರು ಸ್ಟೋರೇಜ್, ಎಷ್ಟು ಸ್ಟೋರೇಜ್ ಸ್ಟೋರೇಜ್ ಹಬ್ಬ ಸಾಕಾಗೋಯ್ತು. ಸೊ ಅದಕ್ಕೆ ಅಂತಲೇ ನಾನು ಇವಾಗ iphone ಸವಾಸನೇ ಬೇಡ ಅಂತ ಡಿಸೈಡ್ ಮಾಡಿ ಈ Phone ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ನನ್ನ ಜೊತೆಗಿರುತ್ತೆ, ಆಮೇಲೆ ಬಿಸಾಕೋದು. ಸೊ ಅದಕ್ಕೆ ವಿವೋ ಇಲ್ಲ ಓಪೋ ಇವೆರಡರಲ್ಲಿ ನಾನು ಒಂದನ್ನು ತಗೊತೀನಿ. ಸೊ ಗೊತ್ತಿಲ್ಲ ನನ್ನ ಮೈಂಡ್ ಹೇಗೆ ಓಡುತ್ತೋ ಅಲ್ಲಿ ಮೊಬೈಲ್ ಶಾಪ್ಗೆ ಹೋದ್ಮೇಲೆ ಅಂತ. ಸೊ ಖುಷಿ ಆಗ್ತಿದೆ ತುಂಬ ವರ್ಷಗಳಾದಮೇಲೆ, ತುಂಬ ವರ್ಷ ಅಂತೇನಿಲ್ಲ, ಒಂದು 2-3 ವರ್ಷಗಳಾದಮೇಲೆ ನಾನು ಮತ್ತೆ iphone ಬಿಟ್ಟು ನಾರ್ಮಲ್ ನಾನು ಮುಂಚೆ ಯೂಸ್ ಮಾಡ್ತಿದ್ದಲ್ಲ ಆ ಥರ Phone ಯೂಸ್ ಮಾಡೋದಕ್ಕೆ ತುಂಬ ಖುಷಿ ಆಗ್ತಿದೆ. ಅಷ್ಟೇ. ಅದಕ್ಕೆ iphone ಬೇಡ, ತುಂಬ ತಲೆನೋವು ನನಗೆ ಐಫೋನಿಂದ. ಸೊ ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ, ನನ್ನ ಡುಮ್ಮು ಬಂದ ತಕ್ಷಣ ರೆಡಿ ಆಗಿಬಿಟ್ಟು ಹೊರಡೋದು. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಬೇಗ ಬೇಗ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಎಲ್ಲನೂ ಮಾಡಿ, ಓಕೆನಾ? ನನ್ನ ಒಂದು ಶಾರ್ಟ್ಸ್ ವೀಡಿಯೋ ಸಿಕ್ಕಾಪಟ್ಟೆ viral ಆಗಿದೆ. So thank you so much. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ನನ್ನ ಮೇಲೆ ಯಾವಾಗಲೂ ಹೀಗೆ ಇರಲಿ. ನನಗೆ ನಂಬೋಕ್ಕಾಗಲಿಲ್ಲ ಅಷ್ಟೊಂದು ಓಡಿದೆಯಾ ನನ್ನ ವೀಡಿಯೋ, ಅಷ್ಟು viral ಆಗಿದೆಯಾ ನನ್ನ ವೀಡಿಯೋ ಅಂತ. ಸೊ ಅದೆಲ್ಲ ನಿಮ್ಮ ಪ್ರೀತಿ. ಸೊ ಸಿಗ್ತೀನಿ, ಬೇಗ ಬೇಗ ರೆಡಿಯಾಗಿ. ಸೊ ನನಗೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ, ಹಾಗಾಗಿ ನಾನು ಡ್ರೈ ಫ್ರೂಟ್ಸ್ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದೀನಿ ನೋಡಿ.
ಸೊ ಡ್ರೈ ಫ್ರೂಟ್ಸ್ ಜ್ಯೂಸ್ ಹಾಕೊಂಡು ಕುಡಿತಾ ಇದ್ದೀನಿ, ಯಾಕಂದ್ರೆ ಸ್ವಲ್ಪ ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಾ ಇದೆ. ಮಧ್ಯಾಹ್ನ ನಾನು ಮುದ್ದೆ ತಿಂದಿದ್ದೆ. ಸೊ ಒಂದು ಮುದ್ದೆ ತಿಂದು ಅಲ್ಲಿ ಅಷ್ಟೇ ಸ್ಟಾಪ್ ಮಾಡಿದ್ದೆ. ಹಾಗಾಗಿ ಇವಾಗ ಯಾಕೋ ಲೈಟಾಗಿ ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಾ ಐತೆ. ಸೊ ಹಾಗಾಗಿ ಒಂಚೂರು ಡ್ರೈ ಫ್ರೂಟ್ ಜ್ಯೂಸ್ ಕುಡ್ಕೊಂಡು ಹೊರಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಮನೆಗೆ ಬಂದರು. ಈಗ ಮನೆಗೆ ಬಂದು ಈಗ ಮೈ ತೊಗೊಳಕ್ಕೆ ಹೋಗ್ಯಾರ. ಬಿಸಿ ಬಿಸಿ ನೀರು ಇಟ್ಟಿದ್ದ, ಈಗ ಮೈ ತೊಗೊಳಕ್ಕೆ ಹೋಗ್ಯಾರ. ನಾನು ಬೇಗ ಬೇಗ ಬಟ್ಟೆ ಚೇಂಜ್ ಮಾಡಿ ಹೋಗಬೇಕು. ಇಲ್ಲೇ ಎಲ್ಲಾರ ಮನೆ ಬಲ್ಲಿದ್ದ ತಗೋತೀವಿ, ದೂರ ಎಲ್ಲೂ ಹೋಗೋಕ್ಕಾಗಲ್ಲ, ಈಗ ಟೈಮ್ ಆಗ್ಯದಲ್ಲ. ಸೊ ಅದಕ್ಕಂತ ಹೇಳಿ ಇಲ್ಲೇ ಮನೆ ಬಳಿ ಯಾವ್ದಾರ ಒಂದು ಮೊಬೈಲ್ ಶೋರೂಮ್ಗೆ ಹೋಗಿ ಒಂದು ಒಳ್ಳೆ ಫೋನ್ ತೊಗೋಬೇಕಂತ ಅನ್ಕೊಳತ್ತೀವಿ. ಸೊ ಪಟ್ಟಂತ ಬಡ ಬಡ ಬಟ್ಟೆ ಚೇಂಜ್ ಮಾಡಿ ಸಿಗ್ತೀನಿ ರೀ. ಸೊ ನಾನು ಇವಾಗ ರೆಡಿ ಆಗಿದ್ದೀನಿ. ಇವಾಗ ಅವರು ರೆಡಿ ಆಗಿದ್ದಾರೆ. ನಾನು ಬರೀ ಟಾಪ್ ಅಷ್ಟೇ ಚೇಂಜ್ ಮಾಡಿದೆ ನೋಡಿ. ಅವರು ರೆಡಿ ಆಗಿದ್ದಾರೆ ರೀ. ಹಾಯ್ ಮಾಡಿ, ಈ ಕಡೆ ಬನ್ನಿ.
ಏನು ಆಯ್ ಮಾಡೋಣ, ಕೆಲಸ ಮುಗಿಸ್ಕೊಂಡು ಇವಾಗ ಬಂದಿದ್ದೀನಿ. ಬೆಳಗ್ಗೆ 7 ಗಂಟೆಗೆ ಹೋದನು. ಮೈಕೈ ಎಲ್ಲ ಮುರಿದು ಮೂಳೆ ಸೇರಿದ್ದಾವೆ. ಇವಾಗ ಬಂದು ಸ್ನಾನ ಮಾಡಿದ್ದೀನಿ. ಕಣ್ಣೆಲ್ಲ ಬಿಡೋಕ್ಕೆ ಮೈಕೈ ಎಷ್ಟು ನೋವಾಗಿದೆ ಅಂದರೆ ಮಲ್ಕೊಂಬಿಟ್ರೆ ಕೇಳಿಲ್ಲ ಅಂದ್ರೆ ನಾನು ಹೇಳ್ತೀನಿ, ಗೊತ್ತಾಗಬೇಕಲ್ಲ.
ಇಷ್ಟೆಲ್ಲ ಹೇಳು ಅಂತ ಹೇಳಿದ್ರು ಅವ್ರು ನಿಮಗೆ. ಏಯ್ ಕರೆಕ್ಟಾಗಿ ಮಾತಾಡು. ಫೋನ್ ಕೊಡಿಸ್ತಾ ಇದ್ದೀರಾ?
ಹಾಯ್ ಫ್ರೆಂಡ್ಸ್, ಫೋನ್ ಕೊಡಿಸ್ತಾ ಇದ್ದೀನಿ. ಅವಳದೇ ದುಡ್ಡು ಇಸ್ಕೊಂಡು ಅವಳಿಗೆ ಫೋನ್ ಕೊಡಿಸ್ತೀನಿ. ಬಟ್ ಏನು ಮಾಡ್ತೀನಿ ಅಂದರೆ ಅವಳ್ದೊಂದು
ಯಾರು ಯಾರು ದುಡ್ಡಲ್ಲಿ ತೊಗೊತಿದ್ರೆ ಮುಖ್ಯ ಅಲ್ಲ. ಹಾಂ, ಒಟ್ಟು ತೊಗೊತಿದ್ದೀವ ಅದು ಮುಖ್ಯ.
ತಗೊಂತ ಇದ್ದಾಳೆ ಅವಳು.
ಸೊ ಇವರೇ ಕೊಡಿಸ್ಲಿ, ನಾನೇ ತೊಗೊಳ್ಳಿ, ಇಬ್ರದ್ದು ಒಂದೇ ದುಡ್ಡು.
ಒಂದು ಐಡಿಯಾ ನೋಡಿ ಹೆಂಗೆ ಗೊತ್ತಾ, ನಿಮ್ಮ ಹತ್ರ ಏನಾದ್ರು ಬಜಾಜ್ ಇದ್ದಿದ್ರೆ
ಏ ನಾವೆಲ್ಲ ಕತೆ ಹೊಡಿಬೇಡ, ಇವರು ತುಂಬ ಎಳಿತಾರೆ.
ಹ್ಞೂ ಹ್ಞೂ
ಸೊ ಅಷ್ಟೇ ಖುಷಿ ಆಗ್ತಿದೆ ಫೋನ್ ತೊಗೊತಿರೋದಕ್ಕೆ.
ಸರಿ ಅಷ್ಟೇ ಬಿಡಿ. ನನಗಲ್ಲ, ಇವಳಿಗೆ ಖುಷಿ ಆಗಬೇಕು.
ನಿನಗೆ ಖುಷಿ ಆಗಿಲ್ವಾ?
ನನಗೆ ಯಾಕೆ ಖುಷಿ ಆಗುತ್ತೆ? ನಾನು ತೊಗೊಂಡ್ರೆ ನನಗೆ ಖುಷಿ ಆಗುತ್ತೆ. ಹೌದಾ ಹೇಳಿ ಫ್ರೆಂಡ್ಸ್? ಈಗ ನೀವು ಫೋನ್ ತೊಗೊಂಡ್ರೆ ನಿಮಗೆ ಖುಷಿ ಆಗುತ್ತೆ, ನಿಮ್ಮ ಹೆಂಡ್ತಿ ತೊಗೊಂಡ್ರೆ ನಿಮಗೆ ಖುಷಿ ಆಗುತ್ತಾ?
ನೋಡಿ ಏನು ಡೌ ಮಾಡ್ತಾರೆ. ಸರಿ ಓಕೆ, ಈಗ ಹೊರಡ್ತಾ ಇದ್ದೀವಿ. ಸೊ ಸಿಗ್ತೀನಿ. ಈಗೆಲ್ಲ ಬ್ಯಾಗಿಗೆಲ್ಲ ಚಿಕ್ಕ ಬ್ಯಾಗ್.
ಅವೆಲ್ಲ ತೆಗಿ ಬಿಡ್ಕಣೆ, ಸತ್ಗಿತ್ತು ಹೋದಾರ ಅವರು.
ಸೊ ಬನ್ನಿರಿ ಹೊರಡೋಣ ಬಾ, ಟೈಮ್ ಆಯಿತು.
ತಡಿ
ಎಲ್ಲ ರೆಡಿಯಾಗೈತೆ. ಇವಾಗ ವಾಚ್ ಎಲ್ಲ ಹಾಕ್ಕೊಂಡು ಬರೀ ಟಾಪ್ ಹಾಕ್ಕೊಂಡು ಇಲ್ಲೇ ಎಲ್ಲರೂ ತೊಗೊಳ್ಳೋಣ ಅಂತ ಇದ್ದೀನಿ. ಇವರೆಲ್ಲೂ ಕರ್ಕೊಂಡು ಹೋಗ್ತಾರೆ, ನನಗೆ ಐಡಿಯಾನೇ ಇಲ್ಲ. ಸೊ ಹೇಳ್ತಾನೂ ಇಲ್ಲ ಅವರು. ಸೊ ಬನ್ನಿ, ಹೆಲ್ಮೆಟ್ ತೊಗೋಬೇಕಾ?
ಫಿಶ್ ಅದು ಮಲ್ಕೊಂಡು.
ಹೆಲ್ಮೆಟ್ ತೊಗೋಬೇಕಾ? ಸೊ ಬನ್ನಿ ಸಿಗ್ತೀನಿ.
ಇವಾಗ ಹೋಗ್ತಾ ಇದೀವಿ. ಅವಳೇನೋ ಹೆಂಗ್ ಚಪ್ಪಲಿ ಹಾಕಂತಾಳೆ ಅನ್ನೋದು ವಿಡಿಯೋ ಮಾಡ್ಬೇಕಂತೆ. ನೋಡಿ ಹೆಂಗ್ ಚಪ್ಪಲಿ ಹಾಕಂತಿದ್ದಾಳೆ ನೋಡಿ.
ಹೇಳೋಣ
ಅಯ್ಯಪ್ಪ ನೋಡಿ ಹಿಂಗ್ ತಲೆಗೆ ಹೊಡಿತಾ ಇದ್ದಾಳೆ.
ಬನ್ನಿ ಹೊರಡೋಣ, ಹೊರಡ್ತಾ ಇದ್ದೀವಿ ಇವಾಗ ಫೋನ್ ತೊಗೊಂಬರೋಕ್ಕೆ.
ಅಯ್ಯೋ
ಏನು ಕ್ಯಾಮ್ರಾ ಇಡ್ತಾರೆ, ಇನ್ನೂ ಚಿಕ್ಕ ಹುಡುಗ ಅನಿಸುತ್ತೆ, ಕ್ಯಾಮ್ರಾ ಹಿಡಿಯೋಕ್ಕೂ ಬರಲ್ಲ.
ಸಾಕು ನೋಡಿ, ಸಾಕಾಯ್ತು. ಹಿಡ್ಕ ಕ್ಯಾಮ್ರಾ ಜಾಸ್ತಿ ಶೋಲ್ಡರ್ ಪೇನು, ವಯಸ್ಸಾಯ್ತು.
ನೀನು ತರಲೆ ಆಟ ಆಡೋದು ಬೇಡ, ಬರೀ ಕಾಮಿಡಿ, ಬರೀ ತರಲೆ, ಬರೀ ತರಲೆ ಅವರು. ಸೊ ಬನ್ನಿ ಹೊರಡ್ತಾ ಇದ್ದೀವಿ, ಬನ್ನಿ ಇವಾಗ ಹೊರಡ್ತಾ ಇದ್ದೀವಿ. ನಾನು ಡೈರೆಕ್ಟಾಗಿ ಅಲ್ಲೇ ಸಿಗ್ತೀನಿ ನಿಮಗೆ, ಓಕೆನಾ? ಫೋನ್ ಅಂಗಡಿಲೇ ಸಿಗ್ತೀನಿ ಡೈರೆಕ್ಟಾಗಿ. ಫೈನಲಿ ಬಂದ್ವಿ, ಕ್ರೋಮ್ಗೆ ಬಂದಿದ್ದೀವಿ. ಸೊ ನೋಡೋಣ ಯಾವ್ದು ಸಿಗುತ್ತೋ ಅದು ತೊಗೊಂಡು ಹೊರಡೋಣ. ಇದೆಲ್ಲ ಹೊಸ್ದಾಗಿ ಓಪನ್ ಆಗಿದೆ, ಸೊ ಹಾಗಾಗಿ ನೋಡೋಣ ಹೆಂಗಿದೆ ಅಂತ ನೋಡೋಕೆ ಬಂದಿದ್ದೀವಿ. ಬಾ ಬೇಗ, ಟೈಮ್ ಆಗುತ್ತೆ.
ಯಾವತ್ತು ನೋಡಿದ್ದು?
ಕ್ಯಾಮ್ರಾ ಚೆಕ್ ಮಾಡ್ತಾ ಇದ್ದಾರೆ.
ಒಬ್ಬನಿಗೆ
ಫೈನಲಿ ತೊಗೊಂಡೆ ನಾನು ಓಪೋ Phone. ಓಪೋ Phone ತೊಗೊಂಡೆ, ಈ ಫೋನ್ ತೊಗೊಂಡಿದ್ದೀನಿ, ಓಪೋ ರೆನೋ 14 5G. So ಇದು ತೊಗೋಬೇಕಂದ್ರೆ ಇದು ಸ್ಟಾಕ್ ಇಲ್ಲ ಅಂದರು. ಸೊ ನನಗೆ ತುಂಬ ಇಷ್ಟ ಆಯಿತು, ಬಟ್ ಇದಿಲ್ಲ ಅಂತೆ, ಅದಕ್ಕೆ ಇದು ತೊಗೊಂಡೆ. ಬಟ್ ಕಲರ್ ವೈಟ್ ತೊಗೊಂಡಿದ್ದೀನಿ, ಸೇಮ್ ಈ ಥರ ಈ ಕಲರ್ ತೊಗೊಂಡಿದ್ದೀನಿ. ಸೊ ಬನ್ನಿ, ಇವಾಗ ಅಲ್ಲಿ ಬಿಲ್ ಮಾಡ್ತಾಯಿದ್ದಾರೆ, ಸಿಗ್ತೀನಿ ಆಮೇಲೆ. ಸೊ ಫೈನಲಿ ಫೋನ್ ಆಯಿತು.
1,500.
ಇದು ತಗೋ.
ಮೊನ್ನೆ ಅದು ಬಿದ್ದುಬಿಡ್ತು ನಮ್ಮ ಮಗನಿಗೆ ಶೇವಿಂಗ್ ಮೆಷಿನ್ದು.
ಯಾವುದು? ಬಟ್ ಇದು ಚೆನ್ನಾಗಿದೆ ಅಂತ ಹೇಳ್ತಾರಲ್ಲ.
2 ಇಯರ್ಸ್ ವ್ಯಾರಂಟಿ ಇರುತ್ತೆ ನಮ್ಮಲ್ಲೇ. ಎನಿ ಇಶ್ಯೂಸು ನೀವು ಇಲ್ಲೇ ಇದು ಮಾಡ್ಕೋಬೋದು.
ಇದಿಷ್ಟೇ ಮುಗೀತಂದ್ರೆ ಯಾವ್ದು ಇದು?
ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ, ಥಿಕ್ನೆಸ್ ನೋಡಿ ಹೆಂಗಿದೆ.
ಯಾವ್ದು ಇದು?
ಹ್ಞೂ,
ನೋಡಿ 14 ಪ್ಲಸ್ ಇಟ್ಕೊಂಬಿಟ್ಟು ಇದು ಯಾವುದಿದು ಒಪ್ಪೋ ಹಂಗೆ ಎಳೆ ಚಾಕಲ್ಲಿ ಬರುತ್ತೆ.
ಇದು ಒಂಚೂರು ಓಪನ್.
ಏನು ಹೇಳು ಅವರು ಫೋನ್ ಮಾಡಕ್ಕೆ.
14 ಯಾವುದು ರೆನೋ 14 5G ತೊಗೊತಿದ್ದಾರೆ.
I ಏಯ್ ಸುಮ್ಮನಿರು
ನೀವೇನು ಹೇಳ್ತೀರಾ? iphone ಬಿಟ್ಟು ಒಪ್ಪೋಗೆ ಹೋಗ್ತಿದ್ದಾರೆ ನೋಡಿ ಒಂದ್ಸತಿ ಇವ್ರ ಮಕನ.
ಸುಮ್ಮನಿರು.
ಕೆಳಗಡೆಯಿಂದ ಪುಷ್ ಮಾಡಿ.
ಇದೇ ಫೋನು ಅದು 256 GB.
ಅದಲ್ಲ ಅದಲ್ಲ, ಅದು ಇನ್ನೂ ಜಾಸ್ತಿ ಇದೆ. ಅಲ್ಲಲ್ಲ, ರೆನೋ 14 ಅದು 50 40,000.
iphone ಇದು ನಾನು ಕೈಲಿ ಇಟ್ಕೊಂಡಿರೋದು 1 ಲಕ್ಷ.
ಹಾಂ, ಕೈಲಿರೋದು ಐಫೋನ್
ಇದು ಬಿಟ್ಬಿಟ್ಟು ಅದು ತಗೊಂತವ್ರೆ ಒಪ್ಪನ.
ಅದು ಓಪೋನಾ?
ಹಾಂ,
ಅಂದರೆ ಕ್ಯಾಮ್ರಾ ಚೆನ್ನಾಗಿರುತ್ತೆ ಅಂತ ಸರ್ ಅವರು.
ಅಲ್ಲ, ಸ್ಟೋರೇಜ್ ಪ್ರಾಬ್ಲಮ್ ನನಗೆ ಐಫೋನಲ್ಲಿ.
ಅದರಲ್ಲೂ 256 512 ಎಲ್ಲ ಬರುತ್ತಲ್ಲ.
ಏನಮ್ಮ ಬೇಗ ಹೇಳು.
ದುಡ್ಡು
256 ಸಾಕಾಗ್ದಲ್ಲೇ ಅದು ತಗೊಂತಿದ್ದು ಪುಣ್ಯ ಅದಕ್ಕೆ.
ಇದು 128. ಓಕೆನಾ?
ಇದು ನೋಡಿ ಪುಕ್ಸಟ್ಟೆ ಸೋಕಿ ಅಂತಾರಲ್ಲ.
ಯಾವ್ದು ಕೇಳಿ
ಅಲ್ಲ ಅಲ್ಲ, ಇವನೇನೋ ಎದ್ದು ಈಗ ಬೇಡ ಈಗ ಬೇಡ ಅಂತ ಹೇಳಿ ಅದಕ್ಕೆ ಕರ್ಕೊಂಬಂದೆ.
ಹೀ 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 ಹೀ.
ನೋಡ್ಕೊಂಡು ಕೇಳ್ಕೊಂಬಿಟ್ಟು ತಗೊಂಬ.
ಯಾವ್ದು ಬೇಕು ಮೇಡಮ್?
ನೆಕ್ಸ್ಟ್ ಟೈಮ್ ಬರ್ತೀವಿ.
ತಗೊಂಡ್ರೆ ಒಳ್ಳೆ ಟೈಮಲ್ಲಿ ತಗೋತೀರಾ ತಗೊಳ್ಳಿ, ಏನು ಮನ್ಸನ್ನೇನು ಕೇಳಬೇಡಿ. ಆಫರ್ ಚೆನ್ನಾಗಿರೋ ಟೈಮಲ್ಲಿ ತಗೊಳ್ಳೋಣ. ನೈಟು ಹೋಗೋ ಟೈಮ್ ಅಂದ್ಬಿಟ್ಟು ಕೊಡ್ತಾರೆ. ಈಗ ನೋಡಿ ಅವರು ಅಷ್ಟು ತೊಗೊಂಡಿರೋರ್ಗೂ ಅದೇ ಬರ್ತೈತೆ.
ಇಲ್ಲಿ
ಹಾಂ, ಒಂದು ಮಾತಾಡ
ಆಯ್ತಾನೆ ಬಿಡೆ ಸಾಕು.
ಬೇರೆ ಮಾಡೋದು
ನೋಡಿ ಏನೇನು ಕೊಟ್ಟಿದ್ದಾರೆ ಹೇಳಿ. ನೋಡಿ ಇಲ್ಲಿ
Phone ಎತ್ತದ
ಅದೇ ಚಾರ್ಜರ್ ಕೊಟ್ಟಿದ್ದಾರೆ, ಎಲ್ಲ ಪಿನ್ ಕೊಟ್ಟಿದ್ದಾರೆ, ಇರೋ ಇದು ಕೊಟ್ಟಿರ್ಬೋದು ನಾನು.
ಕ್ಯಾನ್ ಕೊಟ್ಟಿದ್ದಾರೆ, ಒಂದು ಕೇಬಲ್ ಕೊಟ್ಟಿದ್ದಾರೆ, ಒಂದು ಪಿನ್ ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಯಾವುದೋ ದೊಡ್ಡದು
ಅಲ್ಲ, ಇದು ಬಿಟ್ಟು ಬೇರೆ ಯಾವ್ದಾದ್ರು ಹೋಗ್ತೀನಿ
ಇದು ಇದು
ಒಂದು ಕೆಟಲ್ ಬೆಲ್ ಐತೆ.
ಅಂದ್ರೆ ಹೋಗಿ, ಏನು ತೊಂದರೆ ಇಲ್ಲ.
ಬಿಡು, ಪೌಚ್ ಕೊಟ್ಟಿದ್ದಾರೆ.
ಪೌಚ್ ಕೊಟ್ಟಿದ್ದಾರೆ.
ಫೋನೇ ಬೇಡ ಅಂತನೋ ಇಲ್ಲ.
ಅದೆಲ್ಲ ಇದು
ಈ ಪೌಚ್ ಸಖತ್ತಾಗೈತೆ.
ಕೆಟಲ್ ಬೆಲ್ ಇಲ್ಲಿ
ಸ್ಯಾಮ್ಸಂಗ್ ಎಲ್ಲ ಏನಿದೆ ಏನಿದೆ?
ಇಲ್ಲೇ ಇತ್ತು, ಇದು ಅಲ್ಲಿರ್ಬೇಕು ನೋಡು,
ಸ್ಯಾಮ್ಸಂಗಲ್ಲಿ 5000 mAh battery, 25 watts adapter ಅಷ್ಟೇ
ಕೆಟಲ್ ಬೆಲ್ ಅಲ್ಲೇನೋ ತಗೊಂಡೋಗಿದ್ದಾರೆ.
ಇಲ್ಲಿದೆ.
ಬರೋದು, ವಾಟರ್ ರೆಸಿಸ್ಟೆನ್ಸ್ ಇರಲ್ಲ.
ಅಲ್ಲಿದೆಯಾ? ಅಲ್ಲೇನೋ ಇಟ್ಕೊಂಡಿದ್ದಾರಂತೆ ನೋಡಿ.
ಪೌಚ್ ಒಂಥರ ಚೆನ್ನಾಗಿದೆ,
ಇದೆಲ್ಲ.
ಇದು ಅಷ್ಟೇ 21.5 ರೇಟು.
ಥರ ಚೆನ್ನಾಗಿದೆ.
ನೋಡಿ, ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡಿ ಅಂದಿದ್ನಂತೆ.
8128, 802 56 14 23.5.
ಮಾಡ್ತಾ ಇದ್ದಾಳೆ, ಸಾಧನೆ ಮಾಡ್ಬಿಟ್ಟು ಸಾಧನೆ ಮಾಡಿದಕ್ಕೆಲ್ಲ ಚಪ್ಪಲಿ ಹೊಡಿತಿದ್ದಾರೆ. ಸಾಧನೆ
ಸೊ ಫೈನಲಿ ಎಲ್ಲ ತಗೊಂಡು ಹೊರಡ್ತಾ ಇದೀವಿ. ಟೈಮ್ ಬೇರೆ ಎಷ್ಟಾಯ್ತು ಟೈಮು? ಹಾಂ, ಸೊ 10 ಗಂಟೆ ಆಗಿದೆ ಟೈಮ್.
10 ಗಂಟೆ.
ನೋಡಿ ಅವ್ನ ಕಣ್ಣು ಹೆಂಗಾಗಿದೆ ಅಂತ. ಏಯ್ ಅಡೆ ಸೊ ಬನ್ನಿ ಹೊರಡೋಣ. ನೋಡಿ ಇವಾಗ ಚಾರ್ಜರು ಎಲ್ಲ ಓಪನ್ ಮಾಡ್ತಾ ಇದ್ದೀನಿ. ಇದು ಚೆನ್ನಾಗಿದೆ ರೀ, ತುಂಬ ಭಾರ ಇದೆ. ಸೊ ಚಾರ್ಜರ್ ಎಲ್ಲ ಕೊಟ್ಟಿದ್ದಾರೆ, ಬಟ್ ಅದ್ರ ಜೊತೆಗೆ ನಮಗೊಂದು ಏನು ರೀ ಅದು ಏನು ಕೊಟ್ಟಿರೋದು ಒಂದು ಜೊತೆ ಫ್ರೀ
ಅದು ಇದು ಕೆಟಲ್.
ಹಾಂ ಕೆಟಲ್ ಕೊಟ್ಟಿದ್ದಾರೆ. ಅದನ್ನು ಆಗಲೇ ಅಡುಗೆ ಮನೆ ಇಟ್ಬಿಟ್ಟಿದ್ದೀನಿ. ಸೊ ಇವಾಗ ಇದು ಒಪ್ಪೋಗೆ ಕೊಟ್ಟಿರೋಂಥ ಚಾರ್ಜರ್, ಇವು ಇದನ್ನೆಲ್ಲ ಹಾಕಿಡ್ತಾ ಇದ್ದೀನಿ. ಸೊ ಖುಷಿ ಆಗ್ತಿದೆ. ಸೊ ಇಷ್ಟೇ, ಸಾಕು. ಸೊ ಫೈನಲಿ ಹೊಸ ಫೋನ್ ತೊಗೊಂಡ್ವಿ. ಸೊ ಇವಾಗ ನಾನು ವೀಡಿಯೋ ಮಾಡ್ತಿರೋದು ಕೂಡ ಹೊಸ ಫೋನಲ್ಲೇ. ಸೊ ಗೊತ್ತಿಲ್ಲ ಕ್ಲಾರಿಟಿ ಹೇಗಿದೆ ಏನು ಅಂತ. ನಾನು ತೊಗೊಂಡಿದ್ದ ಫೋನ್ ಬಂದುಬಿಟ್ಟು ಓಪೋ ತೊಗೊಂಡಿರೋದು. ಸೊ ವಿವೋ ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ನನಗೆ ಬೇಕಾಗಿರೋಂಥದ್ದು ಸಿಗಲಿಲ್ಲ. ಸೊ ಹಾಗಾಗಿ ಓಪೋದಲ್ಲಿ ಸಿಕ್ತು, ಹಾಗಾಗಿ ತೊಗೊಂಡಿದ್ದೀನಿ. ಚೆನ್ನಾಗಿ ಬರ್ತೈತಾ? ಚೆನ್ನಾಗಿದೆ. ಕ್ಲಾರಿಟಿ.
ಅಲ್ಲಿ ಕ್ಯಾಮ್ರಾ ನೋಡ್ಕೊಂಡು ಮಾತಾಡು.
ನಾನು ನಿಮಗೆ ಹೇಳ್ತಾ ಇದ್ದೀನಿ, ಚೆನ್ನಾಗಿ ಬರ್ತೈತಾ?
ಚೆನ್ನಾಗೈತೆ ಚೆನ್ನಾಗೈತೆ.
ಅಷ್ಟೇ. ಸೊ ಚೆನ್ನಾಗಿದೆ ಅಂತ ಗೊತ್ತಿಲ್ಲ, ಸೊ ನೋಡೋಣ. ಸೊ ಹೀಗಿತ್ತು ಇವತ್ತಿನ ವೀಡಿಯೋ. ತುಂಬ ಖುಷಿನೂ ಆಗ್ತಿದೆ.
ಇವಾಗಿರೋದು ಯಾವುದು ಫೋನ್? ಮೊದಲು ಇದ್ದಿದ್ದು
ಐಫೋನು
iphone, ಅದು ಯಾವುದು ಅಂತ ಇವಾಗ ತಗೊಂಡಿರೋದು?
14 ಪ್ಲಸ್ಸು ಓಪೋ. ನಾನು ತೊಗೊಂಡಿದ್ದು ಏನಕ್ಕಂದರೆ ಸ್ಟೋರೇಜ್ಗೋಸ್ಕರ ತೊಗೊಂಡಿದ್ದು.
14.
ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿತ್ತು ಆ ಐಫೋನಿಂದ. ಸೊ ಹಾಗಾಗಿ iphone ಇಲ್ಲಿ ಸೈಡಿಗೆ ಇಟ್ಬಿಟ್ಟಿದ್ದೀನಿ.
ಇಲ್ಲ, ಯೂಸ್ ಮಾಡ್ತಾ ಇದ್ದೀನಿ ಅದನ್ನು.
ಯೂಸ್ ಮಾಡ್ತೀನಿ, ಬಟ್ ನನಗೆ ಸ್ಟೋರೇಜ್ಗೋಸ್ಕರ ಎತ್ತಿತ್ತು ನಾನು ಓಪೋ ತೊಗೊಂಡಿರೋದು.
ಸ್ಟೋರೇಜ್ ಕಡಿಮೆ ಇದೆ ಅಂತ ಬೇಜಾರಾಗಿದೆ.
ಸೊ ಇದ್ರ ಪ್ರೈಸ್ ಬಂದುಬಿಟ್ಟು ಎಷ್ಟು ರೀ
ಯಾವ ಇದು 50 ಅಲ್ಲ 45.
ಇದು ತೊಗೊಂಡು ಹೊಸ ಫೋನ್? ಸೊ 45,000 ಕೊಟ್ಟು ತೊಗೊಂಡಿರೋದು. ಒಬ್ಬ ಫೈನಲಿ ಖುಷಿ ಆಯಿತು. ಮನೆಗೆ ಬರೋಷ್ಟಿಗೆ ಟೈಮ್ ಬಂದುಬಿಟ್ಟು 11 ಗಂಟೆ ಆಯಿತು. ಅಲ್ಲಿ ಅಮ್ಮನ ಮನೆಗೆ ಹೋಗಿ ಊಟ ಗೀಟ ಮುಗಿಸ್ಕೊಂಡು ಬಂದ್ವಿ. ಸೊ ಹೀಗಿತ್ತು ಇವತ್ತಿನ ವೀಡಿಯೋ.
ಚಿಕನ್ ಚಿಕನ್ ಚಿಕನ್.
ಚಿಕನ್, ಸಾಂಬಾರು, ಚಪಾತಿ, ಅನ್ನ ಎಲ್ಲ ಅಮ್ಮ ಮಾಡಿಟ್ಟಿತ್ತು. ಹೋಗಿ ಚೆನ್ನಾಗಿ ಊಟ ಮಾಡ್ಕೊಂಡು ಬಂದ್ವಿ. ಸೊ ಇಷ್ಟ ಇತ್ತು ಇವತ್ತಿನ ವೀಡಿಯೋ. ಸೊ ಎಂಡ್ ಮಾಡಿರಿ, ಅಲ್ಲಿ ನಿಂತ್ಕೊಂಡು ಎಂಡ್ ಮಾಡು ವ್ಲಾಗ್ನ, ವ್ಲಾಗ್ ಎಂಡ್ ಮಾಡು.
ಹಾಂ, ಯಾವುದು ಯಾರು ಅಂದರೆ?
ಸೊ ಇವ್ರಿಗೆ ಏನೋ ಗೊತ್ತಿಲ್ಲ, ವೀಡಿಯೋನ ಎಂಡ್ ಮಾಡಿ.
ಓ ಹಂಗೆ, ಓಕೆ, ಹ್ಞೂ ಮಾಡ್ತೀನಿ ಮತ್ತೆ.
ಅಲ್ಲ ಹಂಗಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ
ಓ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಅದೆಂಥದ್ದು ಲೈಕ್ ಮಾಡಿ, ಆಮೇಲೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.
ಬೇಗ ಕ್ಲಿಕ್ ಮಾಡಿ. ಇವಾಗ ಹೋಗಿ ಮಂಕಂಬಕ್ ನನಗೆ ನಿದ್ದೆ ಬರ್ತದೆ, ಬೆಳಗಿಂದ ಕೆಲಸ ಮಾಡಿ ಮಾಡಿ ಸುಸ್ತಾಗೈತೆ.
ಸೊ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Love you, bye.